ಇವತ್ತು ಮೂರು ಕ್ಷೇತ್ರದಲ್ಲಿ ಮೂರು ಮುಂಚೆನೇ ಮಾಧ್ಯಮ ಗೆಲ್ಲಿದೆ ನಾನು ಮೂರು ಕ್ಷೇತ್ರದಲ್ಲಿ ನಾವು ಗೆಲ್ಲಿದ್ದೀವಿ ಅಂತ ಎಸ್ಪೆಷಲಿ ಚನ್ನಪಟ್ಟಣದಲ್ಲಿ ಮಂಗ್ಳೂರಲ್ಲಿ ನಾನು ಹೇಳಿದೆ ಹದಿನೆಂಟು ಸಾವಿರದಿಂದ ಮೇಲೆ ನಾವು ಲೀಡಲ್ಲಿ ನಾವು ಗೆಲ್ತೀವಿ ಅಂತ ಮಂಗ್ಳೂರಲ್ಲಿ ನಾನು ಹೇಳಿದೆ ನಾನು ಹಂಗಾಗಿ ನಾವು ಇಂಗ್ಲೀಷ್ ಎತ್ತು ನಾವು ಮೂರು ಗೆಲ್ತೀವಿ ಅಂತ ಇವತ್ತು ಜನ ಮೂರು ಸೀಟನ್ನು ಗೆಲ್ಲಿಸ್ಕೊಂಡಿದ್ದಾರೆ ನಾವು ಸಹ ಸಿಗ್ಗಂದಲ್ಲಿ ಹದಿಮೂರು ಸಾವಿರದ ನಾನ್ನೂರ ನಲ್ವತ್ತೆಂಟು ಲೀಡಲ್ಲಿ ಗೆದ್ದಿದ್ದೀವಿ ಚನ್ನಪಟ್ಟಣದಲ್ಲಿ ಇಪ್ಪತ್ತೈದು ಸಾವಿರದ ನಾನ್ನೂರ ಹದಿಮೂರು

ನಾನು ಮುಂಚೆಯಿಂದ ಹೇಳ್ಕೊಂಡು ಬರ್ತಾ ಇದ್ದೀನಿ ಈ ಬಾರಿ ಏನು ಮಾಡಿದ್ರು ಮಾಧ್ಯಮದಲ್ಲಿ ಸ್ವಲ್ಪ ಹೈಲೈಟ್ ಜಾಸ್ತಿ ಮಾಡಿಕೊಂಡ್ರು ಅದು ಅದು ನಾನು ಎಲ್ಲೋ ಒಂದು ಕಡೆ ಅದು ಹೇಳಬಾರ್ದಾಗಿತ್ತು ನಾನು ಹೇಳಿದ್ದೀನಂತ ನನಗೂ ಅನಿಸ್ತು ಅದು ಏನಕ್ಕೆ ಅಂದರೆ ಮುಂಚೆಯಿಂದ ಕುಮಾರಸ್ವಾಮಿಗೆ ನಾನು ಹೇಳಿದ್ದೀನಿ ನಾನು ನಾವು ಇದು ಭಾಳ ಆತ್ಮೀಯ ಆಗಿದ್ದರು ಅವ್ರು ನನ್ನ ಕುಳ್ಳ ಅಂತ ಕರಿತಾ ಇದ್ದರು ನನ್ನ ಕರಿ ಅಂತ ಕರಿತಾ ಇದ್ದೆ ಅಂತ ಹೇಳ್ಬಿಟ್ಟು ನಾನು ಮಾಧ್ಯಮದಲ್ಲೂ ಹೇಳಿದ್ದೀನಿ ನಾನು ಅದು ಓಪನ್ ಪಬ್ಲಿಕ್ ಮೀಟಿಂಗಲ್ಲಿ ಎಲ್ಲೋ ಒಂದು ಕಡೆ ಹೇಳಬಾರ್ದಾಗಿತ್ತು ಅಂತ ನನಗೂ ಒಂದು ಅನಿಸ್ತು ಅದು ಎಲ್ಲೋ ಜನ ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೊಂಡಿಲ್ಲ ಅನಿಸ್ತಾ ಇದೆ ನನಗೆ ಕಡೆ ಸ್ಪ್ಲಿಟ್ ಮಾಡುತ್ತೆ ಗೆದ್ದಿದೀವಿ ಎಕ್ಸಿಟ್ ಪೋಲ್ ಅಲ್ಲಿ ಎಲ್ಲ ಒಂದು ನಾವು ಸಂಡೂರ್ ನಾವು ಗೆಲ್ತೀವಿ ಸಿಗ್ಗವ್ ಬಿಜೆಪಿ ಅಂತ ನೀವು ಕೊಟ್ಟಿದ್ವಿ ಚನ್ನಪಟ್ಟಣನು ಜೆಡಿಎಸ್ ಗೆಲ್ತಾನಂತ ಕೊಟ್ಟಿದ್ವಿ ನಾವು ಒಳ್ಳೆ ಲೀಡಲ್ಲೇ ಲೆ ಗೆ ಗೆದ್ದಿದ್ವಿ ಸಾವಿರ ಅಂದ್ರೆ ಕಡಿಮೆ ಅಂತರ ಇಲ್ಲ ಅವ್ರು ನಿಖಿಲ್ ಕುಮಾರಸ್ವಾಮಿ ಮಾಜಿ ಮುಖ್ಯಮಂತ್ರಿ ಮಾಜಿ ಪ್ರಧಾನಿ ಅವರೆಲ್ಲ ಪ್ರಚಾರ ಮಾಡಿ ಅವ್ರು ಇಪ್ಪತ್ತೈದು ಸಾವಿರ ಹಂತದವ್ರು ಗೆಲ್ಬೇಕಾದ್ರೆ ಅಷ್ಟು ಸುಲಭ ಇಲ್ಲ ಅದು ಅವ್ರ ಮೇಲೆ ಅಂದರೆ ಜನ ಕೈ ಹಿಡಿದಿದ್ದಾರೆ ಅಂತ ಆಯ್ತು ನಾವು ಏನು ಗ್ಯಾರಂಟಿಗಳು ಕೊಟ್ಟಿದ್ದೀವಿ ಐದು ಗ್ಯಾರಂಟಿ ಆ ಹಿನ್ನೆಲೆಯಲ್ಲಿ ಜನ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮೂರು ಉಪಚುನಾವಣೆಯಲ್ಲಿ ಕೈ ಹಿಡ್ದು ಒಳ್ಳೆ ಲೀಡರ್ ಗೆಲ್ಸಿದ್ದಾರೆ ಸ್ಪೆಷಲ್ ಆಗಿ ಅಲ್ಪಸಂಖ್ಯಾತ ಇಲ್ಲ ನಾನು ನಾನು ಹೇಳಿದ್ದೆಲ್ಲ ಮುಂಚೆಯಿಂದ ಅದಕ್ಕಿಂತ ಐದು ಸತಿ ಅಲ್ಪಸಂಖ್ಯಾತರು ಕೊಟ್ಟಿದ್ರು ಈ ಬಾರಿನೂ ಬರೀ ಎಲೆಕ್ಷನ್ ಬರೋದ್ ಹಿನ್ನೆಲೆಯಲ್ಲಿ ದಯಮಾಡಿ ಅಲ್ಪಸಂಖ್ಯಾತರನೆ ಕೊಡಬೇಕಂತ ನಾನು ಕೇಳಿದೆ ಪಕ್ಷ ಅಲ್ಪಸಂಖ್ಯಾತ ಕೊಟ್ಟು ನಾವು ಗೆಲ್ಸ್ಕೊಂಡು ಬರ್ತೀನಿ ಅಂತ ಹೇಳಿದೆ ಇವತ್ತು ಜನ ಕೈ ಹಿಡಿದು ಅದು ಚೆನ್ನ ಸಿಗ್ಗ ಅಂದ್ರೂ ನಾವು ಗೆದ್ದಿದ್ವಿ ಇಲ್ಲ ಪ್ಲಸ್ ಏನಿಲ್ಲ ಈಗ ಏನಾಗಿದೆ ಬಸವರಾಜ್ ಬೊಮ್ಮೆಯವ್ರು ನಾವು ಹೋಗಿದ್ದೆ ನಾನು ಮೂರು ದಿನ ಪ್ರಚಾರ ಮಾಡಿದೆ ನಾನು ಏನು ಜನ ನಾಲ್ಕು ಬಾರಿ ಬಸವರಾಜ್ ಬೊಮ್ಮಾಯಿಯವ್ರು ಏನು ಸಿಗ್ಗೋ ಗೆದ್ದಿದ್ರು ಆಗ ಆಗ್ಬೇಕಾಗಿರೋದು ಅಭಿವೃದ್ಧಿ ಕೆಲಸ ಆಗಲಿಲ್ಲ ಏಕೆಂದ್ರೆ ಭಾಳ ಜನ ಎಲ್ಲೋದ್ರು ಅದು ಇದ್ರು ಒಂದು ದೇವರು ಅವ್ರಿಗೆ ಅವಕಾಶ ಕೊಟ್ಟಿದ್ದ ಇಲ್ಲಿಂದಲೇ ಎಮ್ ಎಲ್ ಎ ಆಗಿಬಿಟ್ಟು ಅವರು ಮುಖ್ಯಮಂತ್ರಿ ಮುಖ್ಯಮಂತ್ರಿಯೂ ಆಗಿದ್ರು ಅವರು ಹಾಗಾಗಿ ಅವರು ತಾಲೂಕಾದರೂ ಡೆವಲಪ್ ಮಾಡಬೋದಾಗಿತ್ತು ಅವ್ರು ಮಾಡಿಲ್ಲ ಅಂತ ಹೇಳ್ತಾ ಹೇಳ್ತಾಯಿದ್ರು ಆ ಇನ್ನೆಲ್ಲಿ ಜನ ಬದಲಾವಣೆ ಇದ್ರು ಹಾಗಾಗಿ ನಮ್ಮ ಅಭ್ಯರ್ಥಿ ಗೆದ್ದಿದ್ದಾರೆ ಅಂತ ನಾನು ಭಾವಿಸ್ತೀನಿ